Hi beautiful viewers, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತ ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ವೀಕ್ಷಕರೇ, ಇವತ್ತು ಮನೆಯಲ್ಲಿ ಯಾವ ರೀತಿ ರಾಗಿ ಹಲ್ವಾ ಮಾಡೋದು ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಮನೆಯಲ್ಲಿರೋ ಪದಾರ್ಥಗಳನ್ನ ಬಳಸಿ ರಾಗಿ ಹಲ್ವಾ ಮಾಡೋದನ್ನ ನೋಡೋದ ಬನ್ನಿ. ಸೊ ಮೊದಲಿಗೆ 1 ಕಪ್ ಆಗುವಷ್ಟು ರಾಗಿ ಹಸಿಟ್ಟನ್ನ ತೊಗೊಂಡಿದ್ದೀನಿ ನಾನು. 1 ಕಪ್ ರಾಗಿ ಹಿಟ್ಟಿಗೆ 2 ಕಪ್ಪು ತುರಿದಿರೋ ಅಂತಹ ಬೆಲ್ಲನ ತೊಗೊಬೇಕು. ಹಾಗೆ ಸ್ವಲ್ಪ 1 ಕಪ್ ಆಗುವಷ್ಟು ಕಾಯಿ, ಒಂದು 4ರಿಂದ 5 ಬಾದಾಮಿ, 4ರಿಂದ 5 ಏಲಕ್ಕಿ. ಬಾದಾಮಿ ಮತ್ತು ಏಲಕ್ಕಿನ ನಾನು ಫಸ್ಟೇ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾವು ರಾಗಿ ಹಾಲನ್ನ ರೆಡಿ ಮಾಡ್ಕೊಳ್ಳೋಣ. ರಾಗಿ ಹಾಲು ರೆಡಿ ಮಾಡ್ಕೊಬೇಕಾದ್ರೆ ಒಂದು ಜಾರ್ ತೊಗೊಂಡು ಅದರೊಳಗೆ 1 ಕಪ್ ಆಗುವಷ್ಟು ರಾಗಿ ಹಸಿಟ್ಟನ್ನ ಹಾಕಿ, ಅದೇ ಕಪ್ನಿಂದ 2 ಕಪ್ ನೀರನ್ನ ಹಾಕಿ ಚೆನ್ನಾಗಿ ರುಬ್ಕೋಬೇಕು. ರುಬ್ಬಿದ ನಂತರ ನೋಡಿ, ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಫಿಲ್ಟರ್ ಮಾಡ್ಕೊಬೇಕು. ನೀವು ಎಷ್ಟು ತೆಳ್ಳಗಿರುತ್ತೆ ಅಷ್ಟು ನೀರು ಬಂದಷ್ಟು ಒಳ್ಳೆಯದು. ಸೊ ಇವಾಗ ನೋಡಿ, ನಾನು ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ. ಯಾವುದೇ ಒಂದು ಬಟ್ಟೆಯಲ್ಲಿ ಆಗಿರ್ಬೋದು, ಇಲ್ಲ ಒಂದು ದುಪ್ಪಟ್ಟದಲ್ಲಾಗಿರ್ಬೋದು, ಹಾಗೆ ಇಲ್ಲ ಒಂದು ಕಾಫಿ ಫಿಲ್ಟರ್ ಮಾಡೋದು ಫಿಲ್ಟ್ರಿಂದನೂ ಸಹ ನೀವು ಫಿಲ್ಟರ್ ಮಾಡ್ಕೋಬೋದು. ಚೆನ್ನಾಗಿ ನೀವು ಫಿಲ್ಟರ್ ಮಾಡ್ಕೊಬೇಕು, ಯಾಕಂದರೆ ಅದು ಹಸಿಟ್ಟೆಲ್ಲ ಹೋಗ್ಬಾರ್ದು. ನೀವು ಚೆನ್ನಾಗಿ ಕೈ ಆಡಿಸಿ ನೀರು ಹಾಕ್ಕೊಂಡು, ರಾಗಿಲೂ ಅಷ್ಟೇ ಕ್ಲಿಯರ್ ಬ್ಲ್ಯಾಕ್ ರಾಗಿ ಬರೋ ತನಕನೂ ನೀರು ಹಾಕಿ ರುಬ್ಕೊಂಡು ಚೆನ್ನಾಗಿ ಈ ರೀತಿ ಫಿಲ್ಟರ್ ಮಾಡ್ಕೊಳ್ಳಿ. ವೈಟ್ಗೆ ಹಾಲು ರೀತಿಲೇ ಇರುತ್ತೆ, ನೀವು ನೋಡ್ಬೋದು, ನಾನು ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ಅದಕ್ಕೆ ಕಾಯಿ ಹಾಲು ರೆಡಿ ಮಾಡ್ಕೊಳ್ಳೋಣ. ಸೊ ಅದೇ ಜಾರಿಗೆ ಸ್ವಲ್ಪ ಕಾಯಿ ಹಾಕಿ, ಅದೇ ಕಪ್ನಿಂದ 1 ಕಪ್ ಆಗೋಷ್ಟು ನೀರನ್ನ ಹಾಕಿ ಫಿಲ್ಟ್ರ್ ಮಾಡ್ಕೊಳ್ಳಿ. ಇವಾಗ ನೋಡ್ಬೋದು, ರಾಗಿ ಹಾಲು, ಕಾಯಿ ಹಾಲು ಮತ್ತು ಬೆಲ್ಲ. ಇವಾಗ ಒಂದು ಪ್ಯಾನ್ ತಗೊಂಡು ಇವಾಗ ರುಬ್ಬಿಟ್ಟಂತಹ ಕಾಯಿ ಹಾಲು ಮತ್ತು ತೆಂಗಿನ ಹಾಲು ಎರಡೂ ಸಹ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಹೈ ಫ್ಲೇಮ್ನಲ್ಲಿ ಇಟ್ಕೊಂಡು ಚೆನ್ನಾಗಿ ಕೈ ಆಡ್ತಾನೆ ಇರಬೇಕು. ಒಂದು ಸ್ವಲ್ಪ ಸಹ ಬಿಟ್ರೂ ಗಂಟುಗಳಾಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೀವು ನೋಡ್ತಾ ಇರ್ಬೋದು, ಚೆನ್ನಾಗಿ ಕೈ ಆಡ್ತಾ ಇರಬೇಕು. ಇವಾಗ ನಾನು ಬೆಲ್ಲ ತುರಿದಿರೋದನ್ನ ಅದ್ರೊಳಗೆ ಹಾಕ್ತಾಯಿದ್ದೀನಿ. 1 ಕಪ್ ರಾಗಿ ಹಸಿಟ್ಟಿಗೆ 2 ಕಪ್ ಆಗೋಷ್ಟು ಬೆಲ್ಲ ಹಾಕಬೇಕು. ಬೆಲ್ಲನ ಹಾಕಿ ಚೆನ್ನಾಗಿ ಕೈ ಆಡ್ತಾ ಇರಬೇಕು. ಕೈ ಆಡ್ತಾ ಕೈ ಆಡ್ತಾ ಅದು ನಮಗೆ ಕ್ರೀಮ್ ಟೈಪಲ್ಲಿ ಬರ್ತಾ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಸಹ ಕೈನ ನಿಲ್ಲಿಸ್ಬಾರ್ದು, ನಿಲ್ಲಿಸಿದ ತಕ್ಷಣ ಗಂಟಾಗೋ ಚಾನ್ಸಸ್ ಇರುತ್ತೆ. ನೀವು ನೋಡ್ತಾ ಇರ್ಬೋದು ನಾನು ಯಾವ ರೀತಿ ತಿರುಗಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ಇವಾಗ ನಮ್ಗೆ ಇದು ಕ್ರೀಮಿ ಟೈಪಲ್ಲಿ ಈ ಹಂತದಲ್ಲಿ ನಾನು ಸ್ವಲ್ಪ ಉಪ್ಪನ್ನು ಬಳಸ್ತಾ ಇದ್ದೀನಿ, ಯಾಕಂದರೆ ಅದು ಟೇಸ್ಟ್ನ ಬ್ಯಾಲೆನ್ಸ್ ಮಾಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಚಿಟಿಕೆ ಅಷ್ಟು ಉಪ್ಪು ಹಾಕಬೇಕು. ಅದಾದಮೇಲೆ ನಾವು ಸ್ವಲ್ಪ ಬಾದಾಮಿ ಮತ್ತು ಏಲಕ್ಕಿ ಇರೋದನ್ನ ಇವಾಗ ಹಾಕ್ತಾಯಿದ್ದೀನಿ. ಎರಡನ್ನೂ ಹಾಕಿ ಚೆನ್ನಾಗಿ ತಿರುಗಿಸಿ ನಂತರ ಇವಾಗ ಒಂದು 3ರಿಂದ 4 ಸ್ಪೂನ್ ಆಗೋಷ್ಟು ತುಪ್ಪನ ಹಾಕ್ತಾಯಿದ್ದೀನಿ.
ಚೆನ್ನಾಗಿ ತುಪ್ಪನ ಹಾಕಿ ಚೆನ್ನಾಗಿ ಕೈಯಾಡಬೇಕು. ತಳ ಬಿಡೋ ತನಕನೂ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕೈಯಾಡ್ತಾನೆ ಇರಬೇಕು. ಒಂದು ತಟ್ಟೆಗೆ ನೀವು ತುಪ್ಪನ ಹಾಕಿ ಸ್ವಲ್ಪ ಹಾಕ್ಕೊಂಡ್ರೆ ಗೊತ್ತಾಗುತ್ತೆ ಅದಕ್ಕೆ ಅಂಟುತ್ತೋ ಇಲ್ವೋ ಅಂದ್ಬಿಟ್ಟು. ಹಾಗೆ ನಾನು ಇಲ್ಲಿ ಮತ್ತೆ ಇನ್ನೊಂದೆರಡು ಸ್ಪೂನ್ ಆಗೋಷ್ಟು ತುಪ್ಪನ ಹಾಕ್ತಾಯಿದ್ದೀನಿ. ತುಪ್ಪನ ಹಾಕಿದಷ್ಟು ಸ್ವಲ್ಪ ಶೈನಿಂಗ್ ಎಲ್ಲ ಚೆನ್ನಾಗಿ ಬರುತ್ತೆ. ಹಾಗೆ ನಾನು ಇಲ್ಲಿ ಒಂದು ತಟ್ಟೆಗೆ ಸ್ವಲ್ಪ ತುಪ್ಪನ ಹಾಕಿ ಚೆನ್ನಾಗಿ ಅದನ್ನು ಅಪ್ಲೈ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಹಲ್ವಾ ಆದ ತಕ್ಷಣ ತಟ್ಟೆಗೆ ಹಾಕಿ ಬಿಡಬೇಕು. ಸೊ ಹಾಗಾಗಿ ನೀವು ನೋಡ್ತಾ ಇದ್ದೀರಲ್ಲ, ಹಲ್ವಾ ಇವಾಗ ನಮಗೆ ರೆಡಿಯಾಗಿದೆ. ಇವಾಗ ಒಂದು ತಟ್ಟೆಗೆ ಅದನ್ನು ನೀವು ಸರ್ವ್ ಮಾಡ್ಕೊಳ್ಳಿ. ನಾನು ಜಾಸ್ತಿ ಮಾಡಿದ್ದೆ, ಹಾಗಾಗಿ ನಾನು 2 ಪ್ಲೇಟಿಗೇನು ಹಾಕ್ಕೊತಾ ಇದ್ದೀನಿ. ತುಪ್ಪನ ಅಪ್ಲೈ ಮಾಡಿ ಅದಾದಮೇಲೆ ಹಾಕ್ಕೊಳ್ಳಿ. ಯಾವುದೇ ರೀತಿ ಕಟ್ ಮಾಡಬೇಕಾದ್ರೆ ಅಂಟಲ್ಲ ಮತ್ತು ಎಲ್ಲೂ ಬ್ರೇಕ್ ಆಗಲ್ಲ. ಸ್ವಲ್ಪ ಹೊತ್ತು 1ರಿಂದ ಒಂದು 2 ಅವರ್ಸು ಚೆನ್ನಾಗಿ ಬಿಡಿ. ಅದಾದಮೇಲೆ ಅದು ಒಂದು ಜಲ್ಲಿ ಟೈಪ್ಗೆ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ನಾನು ಒಂದು ಹಾಫ್ ಆನ್ ಅವರ್ ಅಷ್ಟೇ ಬಿಟ್ಟಿದ್ದು. ಯಾಕಂದರೆ ನನಗೆ ಕ್ಯೂರಿಯಾಸಿಟಿ ತಡೆಯೋಕ್ಕಾಗ್ದಲೇ ನಾನು ಬೇಗ ಕಟ್ ಮಾಡ್ತಿದ್ದೀನಿ. ಆದರೂ ಸಹ ಎಲ್ಲೂ ಬ್ರೇಕ್ ಆಗ್ದಲೇ ಚೆನ್ನಾಗಿ ಬಂತು ರಾಗಿ ಹಲ್ವಾ. ಈ ರೀತಿ ಹೆಲ್ತಿ ಫುಡ್ಡು ನಿಮ್ಮ ಮಕ್ಳಿಗೆ ಮಾಡಿಕೊಡಿ, ತುಂಬ ಇಷ್ಟ ಆಗುತ್ತೆ. ನನ್ನ ಮಗಳು ಸಹ ತುಂಬ ಇಷ್ಟಪಟ್ಟಳು. ತುಂಬ ಚೆನ್ನಾಗಿ ಕ್ರೀಮಿಯಾಗಿ ಒಂದು ಜಲ್ಲಿ ಟೈಪಲ್ಲಿ ಚೆನ್ನಾಗಿ, ಯಾವುದೇ ರೀತಿ ಕೆಮಿಕಲ್ನ ಬಳಸ್ದಲೇ ಇದು ಮನೇಲೇ ಮಾಡಿರೋದ್ರಿಂದ ಮಕ್ಕಳಿಗೆ ಹೆಲ್ತಿಗೆ ತುಂಬ ಒಳ್ಳೆಯದು ರಾಗಿ ಹಲ್ವಾ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ನಾನು ತೆಗಿತಾ ಇದ್ದೀನಿ ಅಂದ್ಬಿಟ್ಟು. ಸೊ ಇನ್ನೂ 1ರಿಂದ ಒಂದು 2 ಅವರ್ಸ್ ಚೆನ್ನಾಗಿ ಮಡಗಿದ್ರೆ ಇನ್ನೂ ಜಲ್ಲಿ ಟೈಪಲ್ಲಿ ಚೆನ್ನಾಗಿ ಬಂದಿರೋದು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬಾಯ್.